ಹಾಯ್ ಹಲೋ ವೀಕ್ಷಕರೇ, Simple Bhagya Kitchenಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಸಿಂಪಲ್ ಆಗಿರೋದು ಸ್ನ್ಯಾಕ್ಸ್ ರೆಸಿಪಿ ತೋರಿಸ್ತಾರೆ. ರೆಸಿಪಿ ಹೆಸರು ರೋಸ್ಟೆಡ್ ಬನ್ ಮಸಾಲಾ. ನಾನು ಈಗ ಹೇಗೆ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗಿರುವ ಪದಾರ್ಥಗಳು: ಬನ್ನು, ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, soya sauce, red chilli sauce, mixture. ಇದು last item dry fruits optional, ನಿಮಗೆ ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಬಿಡ್ಬೋದು. ನನಗೆ ಮಕ್ಕಳೆಲ್ಲ ತಿಂತಾರಂತ ಇಷ್ಟ, ಅದಕ್ಕೋಸ್ಕರ ನಾನು ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ತವ ಇಟ್ಕೊಳ್ಳೋಣ. ತವ ಬಿಸಿ ಆಗಲಿ. ತವ ಬಿಸಿಯಾಗಿದೆ. ಒಂದು ಸ್ಪೂನ್ ತುಪ್ಪ ಹಾಕೋಣ. ಬನ್ ರೋಸ್ಟ್ ಮಾಡೋದಕ್ಕೋಸ್ಕರ ತುಪ್ಪ, ಹಾಗಾಗಿ ಒಂದು ತುಪ್ಪ ಹಾಕೋಣ. ನೋಡಿ, ತುಪ್ಪ ಚೆನ್ನಾಗಿ ಈ ಥರ ಎಲ್ಲ ಕಡೆನೂ ಇದಾಗಿರಬೇಕು. ಈ ಥರ ಕಟ್ ಮಾಡಿರೋಂಥ ಬನ್ನ ಇಡೋಣ ಈ ಥರ. ನೋಡಿ, ಸ್ವಲ್ಪ ಮೇಲೇನು ತುಪ್ಪ ಹಾಕೋಣ. ಎರಡು ಕಡೆ ರೋಸ್ಟ್ ಆಗಿ ಸ್ವಲ್ಪ, ಏನು ಜಾಸ್ತಿ ಬೇಕಾಗಿರಲ್ಲ, ಸ್ವಲ್ಪ ಹಾಕಿದರೆ ಸಾಕಾಗುತ್ತೆ. ಈ ಥರ ರೋಸ್ಟ್ ಮಾಡ್ಕೊಳ್ಳಿ, ಎರಡು ಸೈಡು ರೋಸ್ಟ್ ಮಾಡ್ಕೊಳ್ಳಿ. ಈ ಥರ ನೋಡಿ ರೋಸ್ಟ್ ಆಗಿದೆ, ಎಷ್ಟು ಚೆನ್ನಾಗಿ ರೋಸ್ಟ್ ಆಗಿದೆ. ಜಾಸ್ತಿ ರೋಸ್ಟ್ ಆಗಬಾರ್ದು, ಇಷ್ಟಿದ್ರೆ ಸಾಕಾಗುತ್ತೆ. ಬನ್ನಿ ಈ ಥರ ಎರಡು ಕಡೆ ರೋಸ್ಟ್ ಆಗಿರಲಿ. ಬನ್ ರೋಸ್ಟ್ ಆಗಿದೆ, ಎರಡು ಸೈಡು ಬನ್ ತಗೊಳ್ಳೋಣ. ಇದೇ ಥರ ನಾನು 4 ಬನ್ ತಗೊಂಡಿದ್ದೀನಿ. ಬನ್ ರೋಸ್ಟ್ ಆಗಿದೆ ನೋಡಿ, ಎರಡು ಸೈಡು ರೋಸ್ಟ್ ಆಗಿದೆ, ಚೆನ್ನಾಗಿ ರೋಸ್ಟ್ ಆಗಿದೆ. ತುಪ್ಪ ಹಾಕಿರೋದ್ರಿಂದ ಚೆನ್ನಾಗಿ ಸ್ಮೆಲ್ಲು ಘಮ ಅನ್ನುತ್ತೆ. ಸ್ವಲ್ಪ ತುಪ್ಪ ಹಾಕೋಣ. ರೋಸ್ಟ್ ಮಾಡಬೇಕಾದ್ರೆ ತುಪ್ಪ ಹಾಕಿದ್ದೆ, ಈಗನೂ ಸ್ವಲ್ಪ ತುಪ್ಪ ಹಾಕೋಣ. ಬಟರ್ ಯೂಸ್ ಮಾಡ್ತಾರೆ, ಬಟ್ ನಾನು ಬಟರ್ ಏನು ಯೂಸ್ ಮಾಡ್ತಿಲ್ಲ, ಹಾಗಾಗಿ ತುಪ್ಪನೇ ಯೂಸ್ ಮಾಡ್ತಾಯಿದ್ದೀನಿ. ಮನೇಲಿ ತುಪ್ಪ ಇರೋದ್ರಿಂದ ತುಪ್ಪನೇ ಯೂಸ್ ಮಾಡ್ತಾಯಿದ್ದೀನಿ. ಚೀಸು ಯಾವ್ದು ಬೇಕಾದ್ರೆ ಯೂಸ್ ಮಾಡ್ಕೋಬೋದು. ಈರುಳ್ಳಿ ಹಾಕೋಣ. ತುಪ್ಪ ಹಾಕಿದ ಮೇಲೆ ಸ್ವಲ್ಪ ಈರುಳ್ಳಿ ಹಾಕೋಣ. ಈ ಥರ ಎರಡು ಕಡೆಯೂ ಎಲ್ಲ ಕಡೆ ಸ್ಪ್ರೆಡ್ ಆಗಿರಲಿ ಈರುಳ್ಳಿ. ಮಕ್ಕಳಿಗೆ ಬಾಯಿಗೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ಚಿಕ್ಕ ಚಿಕ್ಕದಾಗಿ. ಟೊಮೊಟೊ ಈ ಥರ ಎಷ್ಟು ಚೆನ್ನಾಗಿ ಕಾಣುತ್ತೆ. ಸೋಯಾ ಸಾಸ್ ಬಳಸ್ತಾಯಿದ್ದೀನಿ ನಾನು, ಸ್ವಲ್ಪ ಸೋಯಾ ಸಾಸ್. ಈ ಥರ ಎಲ್ಲದಕ್ಕೂ ಸ್ಪ್ರೆಡ್ ಆಗಲಿ ಬನ್ಗೆ ಸಾಸು ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಮಕ್ಕಳು ಸಂಜೆ ಟೈಮು ಸ್ನ್ಯಾಕ್ಸ್ಗೆ ತಿನ್ನೋಕ್ಕೆ ಮಕ್ಳಿಗೂ ಚೆನ್ನಾಗಿರ್ತೈತೆ, ದೊಡ್ಡವರು ತಿನ್ಬೋದು, ಟೀ ಜೊತೆ ತಿನ್ಬೋದು. ಕೊತ್ತಂಬರಿ ಸೊಪ್ಪು ಸ್ವಲ್ಪ, ನಾನು ರೆಡ್ ಚಿಲ್ಲಿ ಸಾಸು ಹಾಕಿದ್ದೆ, ಅದರಿಂದ ಸ್ವಲ್ಪನ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಜಾಸ್ತಿ ಖಾರ ಹಾಕ್ಬೇಡ್ರಿ, ಖಾರ ಜಾಸ್ತಿ ಆಗುತ್ತೆ, ಮಕ್ಕಳೆಲ್ಲ ತಿನ್ನೋಕ್ಕಾಗಲ್ಲ. ಮತ್ತು ನಾನು ಹಸಿಮೆಣ್ಸಿನ್ಕಾಯಿ ಬಳಸಿಲ್ಲ, ಯಾಕಂದರೆ ಮಕ್ಕಳು ತಿನ್ಬೇಕಾದ್ರೆ ಅದು ಬಾಯಿಗೆ ಸಿಗುತ್ತೆ ಅಂತ ಹಸಿಮೆಣ್ಸಿನ್ಕಾಯಿ ಬಳಸಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಅಷ್ಟು ಉಪ್ಪು ಹಾಕಿದ್ರೆ ಸಾಕಾಗುತ್ತೆ ಒಂದು ಬನ್ಗೆ. ಡ್ರೈ ಫ್ರೂಟ್ಸು, ಈ ಥರ ಡ್ರೈ ಫ್ರೂಟ್ಸ್ ಹಾಕಿದರೆ ಮಕ್ಕಳಿಗೆ ಒಳ್ಳೆ ಆರೋಗ್ಯ ಇರುತ್ತೆ. ಹಾಗಾಗಿ ಮಕ್ಕಳು ಹಂಗೆ ಕೊಟ್ಟರೆ ಡ್ರೈ ಫ್ರೂಟ್ಸ್ ತಿನ್ನಲ್ಲ ಅಂತ ಈ ಥರ ಬನ್ನಲ್ಲಿ ಹಾಕಿ ಈ ಥರ ಏನೋ ಒಂದು ಸ್ನ್ಯಾಕ್ಸ್ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಇದು ಲಾಸ್ಟು ಟಾಪಲ್ಲಿ ಮಿಕ್ಸ್ಚರ್ ಹಾಕ್ತಾಯಿದ್ದೀನಿ. ಯಾಕಂದರೆ ಮಕ್ಕಳಿಗೆ ಬಾಯಿಗೆ ಇಟ್ಕೊಂಡ ತಕ್ಷಣ ಮಿಕ್ಸ್ಚರ್ ಸಿಕ್ಕಿದ್ರೆ ಏನೋ ಇದೆ ಅನ್ನಿಸ್ತೈತೆ ಹೊಸದಾಗಿ, ಅವ್ರಿಗೆ ಅದಕ್ಕೋಸ್ಕರ ಲಾಸ್ಟಲ್ಲಿ ಮಿಕ್ಸ್ಚರ್ ಹಾಕೋಣ. ಎಲ್ಲ ರೆಡಿಯಾಗಿದೆ.
10-minute delivery apps पे लोएस्ट प्राइसेस मिल सकते हैं।
ಈಗ ಇದನ್ನು ಕ್ಲೋಸ್ ಮಾಡಿದರೆ ರೋಸ್ಟೆಡ್ ಬನ್ ಮಸಾಲ ರೆಡಿ.
ज़ेप्टो के सुपर सेलों पे मिलते हैं सबसे lowest prices on fruits, veggies.
ಇದನ್ನು ಕೆಚಪ್ ಜೊತೆನೂ ತಿನ್ಬೋದು.